ನಮಸ್ಕಾರ, ಶುಭೋದಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ. ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಇದರ ಮುಂದುವರೆದ ಭಾಗವನ್ನ ಕಲಿಯೋಣ. ಹೋದ್ ಕ್ಲಾಸ್ನಲ್ಲಿ ನಾನು ನಿಮ್ಗೆ ನೈಸರ್ಗಿಕವಾಗಿ ಸಿಗುವಂತಹ ಸಂಪನ್ಮೂಲಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಈಗ ನಾವು ಕಲ್ಲಿದ್ದಲಿನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕಲ್ಲಿದ್ದಲು. ಸೊ ಕಲ್ಲಿದ್ದಲನ್ನ ನೀವು ನೋಡಿರಬಹುದು ಅಥವಾ ಅದ್ರ ಬಗ್ಗೆ ಕೇಳಿರಬಹುದು ಅಲ್ವಾ? ಇದು ಕಲ್ಲಿದ್ದಲು ಅಂತ ಹೇಳಿದ್ರೆ ಕಲ್ಲಿನಂತೆ ಗಟ್ಟಿಯಾಗಿರುವಂತಹ ಮತ್ತು ಕಪ್ಪು ಬಣ್ಣದಲ್ಲಿ ಇರುತ್ತೆ. ಸೊ ಕಲ್ಲಿನಂತೆ ಅದು ಗಟ್ಟಿಯಾಗಿರುತ್ತೆ, ಕಪ್ಪು ಬಣ್ಣದಲ್ಲಿ ಅದಿರುತ್ತೆ. ಇದನ್ನ ಸಾಮಾನ್ಯವಾಗಿ ನಾವು ಅಡುಗೆಗೆ ಬಳಸುವಂತಹ ಇಂಧನಗಳಲ್ಲಿ ಕಲ್ಲಿದ್ದಲು ಕೂಡ ಒಂದು. ಕೋಲ್ನ ಯೂಸ್ ಮಾಡಿ ಕುಕ್ ಸಹ ಮಾಡ್ತಾರೆ. ಇದನ್ನ ಇಂಗ್ಲಿಷ್ ನಲ್ಲಿ ಕೋಲ್ ಅಂತ ಕರೀತಾರೆ. ಓಕೆ, ಶಾಖೋತ್ಪನ್ನ ಮಾಡುವಂತಹ ವಿದ್ಯುತ್ ಸ್ಥಾವರಗಳಲ್ಲಿ, ವಿದ್ಯುತ್ ಸ್ಥಾವರಗಳು ಥರ್ಮಲ್ ಪವರ್ ಪ್ಲಾಂಟ್ ಅಂತ ಕೇಳಿದೀರಾ? ನಮ್ ಕರ್ನಾಟಕದಲ್ಲಿ ರಾಯಚೂರು ಆ ಭಾಗದಲ್ಲಿ ನಾವು ಇಂತಹ ಥರ್ಮಲ್ ಪವರ್ ಪ್ಲಾಂಟ್ ಅನ್ನ ಕಾಣಬಹುದು. ಇದನ್ನ ಕನ್ನಡದಲ್ಲಿ ನಾವು ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ ಅಂತ ಕರಿತೀವಿ. ನೋಟ್ ಮಾಡ್ಕೊಬಹುದು ನೀವು. ಶಾಖವನ್ನ ಉತ್ಪಾದಿಸುವಂತಹ ವಿದ್ಯುತ್ ಸ್ಥಾವರ ಅಂತ ಕರಿತೀವಿ, ಥರ್ಮಲ್ ಪವರ್ ಪ್ಲಾಂಟ್. ಸೊ ಅದ್ರಲ್ಲಿ ರೈಲಿನ ಇಂಜಿನ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅದ್ರಲ್ಲಿ ನಾವು ಬಳಸ್ತೀವಿ. ಮತ್ತೆ ಇದು ಈ ಥರ್ಮಲ್ ಪವರ್ ಪ್ಲಾಂಟ್ಸ್ ಅಲ್ಲಿ ವಿದ್ಯುತ್ ಶಕ್ತಿಯನ್ನ ಉತ್ಪಾದನೆ ಮಾಡ್ಲಿಕ್ಕೆ ಬಳಸ್ತಾರೆ. ಮತ್ತೆ ಹಲವು ಕಾರ್ಖಾನೆ, ಕಾರ್ಖಾನೆ ಅಂದ್ರೆ ಫ್ಯಾಕ್ಟರಿ, ಫ್ಯಾಕ್ಟರಿಯಲ್ಲಿ ಇಂಧನ, ಇಂಧನ ಅಂದ್ರೆ ಇಂಧನ ಅಂದ್ರೆ ಫ್ಯೂಯಲ್, ಫ್ಯೂಯಲ್ ಆಗಿ ಇದನ್ನ ಬಳಸ್ತಾರೆ. ಸೊ ಈ ಕಲ್ಲಿದ್ದಲು ಹೇಗಿರುತ್ತೆ ಮೇಡಮ್, ನಮ್ಗೆ ನೋಡ್ಲಿಕ್ಕೆ ಸಿಗುತ್ತಾ? ಖಂಡಿತವಾಗ್ಲೂ ನಾನು ತೋರಿಸ್ತೇನೆ ನೋಡಿ. ಈ ರೀತಿಯಾಗಿ ಇರುತ್ತೆ ಕಲ್ಲಿದ್ದಲು, ಕಾಣಿಸ್ತಾ ಇದೆಯಾ?
ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ಇರುತ್ತೆ ಕಲ್ಲಿದ್ದಲು. ಸೊ ಈ ಕಲ್ಲಿದ್ದಲಿನ ಹಿಂದೆ ಒಂದ್ ಕತೆ ಇದೆ. ಸುಮಾರು ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆ, ಆಗೆಲ್ಲ ಎಷ್ಟಿತ್ತು ವಯಸ್ಸು ನಿಮ್ಗೆ ಗೊತ್ತಿಲ್ಲ, ಹುಟ್ಟಿರ್ಲಿಲ್ಲ, ಹೋದ್ ಜನ್ಮದಲ್ಲಿದ್ವಿ. <laughs> ಸೊ ಸುಮಾರು ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯು ಈ ತಗ್ಗಾದ ತೇವಾಂಶದಿಂದ ಕೂಡಿರುವಂತಹ ಪ್ರದೇಶಗಳಿರುತ್ತೆ, ಇಳಿಜಾರು ಪ್ರದೇಶ ಅಂತ ಕರಿತೀವಿ. ಅಲ್ಲಿ ದಟ್ಟವಾದಂತಹ ಅರಣ್ಯಗಳನ್ನ ಹೊಂದಿರುತ್ತೆ. ಏನಾಗುತ್ತೆ, ಈ ಫ್ಲಡ್ ಅಂದ್ರೆ ಪ್ರವಾಹ, ಇಂತಹ ಒಂದು ನೈಸರ್ಗಿಕ ಪ್ರಕ್ರಿಯೆ, ನ್ಯಾಚುರಲ್ ಅಕರಿಂಗ್ ಡಿಸಾಸ್ಟರ್ ಅಂತ ಕರಿತೀವಿ. ಇಂತಹ ನೈಸರ್ಗಿಕ ಪ್ರಕ್ರಿಯೆಗಳಿಂದ ಈ ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಹೂತು ಹೋಗಿರುತ್ತೆ, ಸಂಪೂರ್ಣವಾಗಿ ಅದು ಮುಚ್ಚಲ್ಪಟ್ಟಿರುತ್ತೆ. ಅವುಗಳ ಮೇಲೆ ಹೆಚ್ಚು ಮಣ್ಣು ಸಂಗ್ರಹವಾದಂತೆ, ಸೊ ಈ ಕಾಡಿನ ಪ್ರದೇಶಗಳೇನು ಹೂತ್ ಹೋಗ್ಬಿಟ್ಟಿರುತ್ತೆ ಮಣ್ಣಿನ ಕೆಳಗಡೆ, ಅವುಗಳ ಮೇಲೆ ಹೆಚ್ಚು ಹೆಚ್ಚು ಮಣ್ಣು ಸಂಗ್ರಹವಾದಂತೆ ಅವು ಸಂಪೀಡನೆಗೊಳ್ಳುತ್ತೆ. ಸೊ ಈಗ ನಿಮ್ಮ ತಲೆಯಲ್ಲಿ ಡೌಟ್ ಬರಬಹುದು, ಸಂಪೀಡನೆ ಅಂದ್ರೆ ಏನು ಮೇಡಮ್? ಈ ತರದ ತಗ್ಗು ಪ್ರದೇಶದಲ್ಲಿ ಕಾಡುಗಳು ಇದ್ದು ಇದ್ ಕಾಡುಗಳಿತ್ತು ಅಂತ ಹೇಳಿ, ಇದ್ರ ಮೇಲೆ ಸಂಪೂರ್ಣವಾಗಿ ಪ್ರವಾಹ ಬಂದು ಇದು ಮಣ್ಣಿನಲ್ಲಿ ಮುಚ್ಚಿಡುತ್ತೆ. ಆಗ ಏನಾಗುತ್ತೆ, ಇಲ್ಲಿ ಗಾಳಿಯ ಅನುಪಸ್ಥಿತಿ ಇರುತ್ತೆ, ಬೆಳಕಿನ ಅನುಪಸ್ಥಿತಿ ಇರುತ್ತೆ. ಆ ಸಂದರ್ಭದಲ್ಲಿ ಇಲ್ಲಿ ಕಂಪ್ರೆಷನ್ ಅನ್ನೋದಾಗುತ್ತೆ. ಕಂಪ್ರೆಷನ್ ಅಂತ ಹೇಳಿದ್ರೆ ಕಂಪ್ರೆಸ್ ಆಗೋದು ಕೇಳಿದ್ದೀರಾ? ಕಂಪ್ರೆಸ್ ಅಂತ ಹೇಳಿದ್ರೆ, ಕಂಪ್ರೆಸ್ ಅಂದ್ರೆ ಸಂಪೀಡನೆಗೊಳ್ಳೋದು, ಕಂಪೋಸ್ಟ್ ಆಗೋದು ಅಂತ ನಾವು ಕರಿತೀವಿ ಇಂಗ್ಲಿಷ್ನಲ್ಲಿ. ಸಂಪೀಡನೆಗೊಳ್ಳೋದು. ಅವು ಹೆಚ್ಚು ಹೆಚ್ಚು ಆಳಕ್ಕೆ, ಆಳಕ್ಕೆ, ಆಳ ಅಲ್ಲ ಕ್ಷಮಿಸಿ, ಹೆಚ್ಚು ಹೆಚ್ಚು ಆಳಕ್ಕೆ ಹೂತು ಹೋಗುತ್ತಿದ್ದಂತೆ ತಾಪವು ಹೆಚ್ಚಾಗುತ್ತೆ. ಇಲ್ಲಿ ಏನಾಗುತ್ತೆ, ಬೆಳಕು ಹಾಗೂ ಗಾಳಿಯ ಅಭಾವದಿಂದ ತಾಪ ಹೆಚ್ಚಾಗ್ತಾ ಹೋಗುತ್ತೆ, ಟೆಂಪರೇಚರ್ ಹೆಚ್ಚಾಗ್ತಾ ಹೋಗುತ್ತೆ. ಸತ್ತ ಸಸ್ಯಗಳ ಅಧಿಕ ಒತ್ತಡ ಮತ್ತು ಅಧಿಕ ತಾಪದಲ್ಲಿ ಇಲ್ಲಿ ಏನಾಗುತ್ತೆ, ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ, ತಾಪ ಕೂಡ ಏರ್ತಾ ಹೋಗುತ್ತೆ. ಏನಾಗುತ್ತೆ, ಈ ಸತ್ತ ಸಸ್ಯಗಳೆಲ್ಲ ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆಗೊಳ್ಳುತ್ತೆ. ಈ ಕಲ್ಲಿದ್ದಲು ಪ್ರಮುಖವಾಗಿ ಕಾರ್ಬನ್ ಅನ್ನ ಹೊಂದಿರುತ್ತೆ. ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿ ತುಂಬಾ ಸ್ಲೋ, ಮಿಲಿಯನ್ ಗಟ್ಲೆ ವರ್ಷಗಳು ಬೇಕು ಆಗ್ಲಿಕ್ಕೆ. ನಿಧಾನಗತಿಯ ಪ್ರಕ್ರಿಯೆಯನ್ನ ನಾವೇನಂತ ಕರಿತೀವಿ? ಕಾರ್ಬನೀಕರಣ, ಇಂಗ್ಲಿಷ್ನಲ್ಲಿ ಕಾರ್ಬನೈಸೇಷನ್ ಅಂತ ಕರಿತೀವಿ. ಈ ಒಂದು ನಿಧಾನಗತಿಯ ಪ್ರಕ್ರಿಯೆಯನ್ನ ನಾವು ಕಾರ್ಬನೀಕರಣ ಅಂತ ಕರಿತೀವಿ. ಇದು ಸಸ್ಯಗಳ ಉಳಿಕೆಯಿಂದ ಉಂಟಾಗಿರೋದ್ರಿಂದ, ಸತ್ತ ಸಸ್ಯಗಳಿಂದ ಉಳಿಕೆಯಿಂದ ಉಂಟಾಗಿರೋದ್ರಿಂದ ಈ ಕಲ್ಲಿದ್ದಲನ್ನ ನಾವು ಪಳೆಯುಳಿಕೆಯ ಇಂಧನ ಅಂತ ಕರಿತೀವಿ. ಏನಂತ ಕರಿತೀವಿ?
ಪಳೆ ಯುಳಿಕೆಯ ಇಂಧನ. ಯಾಕಂದ್ರೆ ಸತ್ತ ಸಸ್ಯ ವರ್ಗದಿಂದ ಆಗಿರೋದಕ್ಕೆ ಇದನ್ನ ನಾವು ಪಳೆಯುಳಿಕೆಯ ಇಂಧನ ಅಂತ ಕರಿತೀವಿ. ಪಳೆಯುಳಿಕೆಯ ಇಂಧನ ಅಂತ ಹೇಳಿದ್ರೆ ಏನು ಇಂಗ್ಲಿಷ್ ನಲ್ಲಿ? Fossil fuel. Ma'am ಹೇಳ್ದಂಗೆ ನೀವ್ ನೋಟ್ ಮಾಡ್ಕೊಂತಾ ಬರ್ಬೇಕು, ಆಗ ನಿಮ್ಗೆ ಬೆಟರ್ ಆಗಿ ಅರ್ಥ ಆಗ್ಲಿಕ್ಕೆ ಸಾಧ್ಯವಾಗತ್ತೆ. ಓಕೆ, ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೂ ಕೂಡ ಕಲ್ಲಿದ್ದಲಿನ ಗಣಿ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಸೊ ನಾನು ತೋರಿಸ್ತೇನೆ ನಿಮ್ಗೆ ಕೆಲವೊಂದಿಷ್ಟು ನೈಜವಾಗಿರುವಂತಹ ಪಿಕ್ಚರು, ಇನ್ನು ಸಂಪೂರ್ಣವಾದಂತಹ ನಿಮ್ಗೆ ಒಂದು ಐಡಿಯಾ ಬರುತ್ತೆ ನೋಡಿ. ಈ ರೀತಿ ಕಲ್ಲಿದ್ದಲ್ ಗಣಿ ಮಾಡಿ ಈ ರೀತಿ ಕಲ್ಲಿದ್ದಲ್ ತೆಗಿತಾರೆ. ಇದೆಲ್ಲ ಏನು ಸತ್ತ ಸಸ್ಯಗಳಿಂದ ಉಂಟಾಗಿರುವಂತಹ ಇಂಧನ, ಅದಕ್ಕೆ ಅದನ್ನ ಪಳೆಯುಳಿಕೆಯ ಇಂಧನ ಅಂತ ಹೇಳ್ತಾರೆ. ಇದೇನ್ ನೋಟ್ಸ್ ನೀವೇನ್ ಬರ್ಕೊಳೋ ಅವಶ್ಯಕತೆ ಇಲ್ಲ, ಹೆಚ್ಚಿನ ಕಲಿಕೆಗೆ ನಾನು ಇಲ್ಲಿ ನೋಟ್ ಮಾಡ್ಕೊಂಡಿರೋದು, ಅರ್ಥ ಆಯ್ತಾ? ನಾ ಆಗ್ಲೇ ಟೆಕ್ಸ್ಟ್ ಬುಕ್ ಅಲ್ಲಿ ಹೇಳ್ದಂಗೆ ಸಾವಿರಾರು ವರ್ಷಗಳಿಂದ ಭೂಮಿಯಲ್ಲಿ ಕೊಳೆತು ಅನೇಕ ಭೌತ ಜೈವ ರಾಸಾಯನಿಕ ಪರಿವರ್ತನೆಗಳಿಗೆ, ಫಿಸಿಕಲ್, ಬಯೋಲಾಜಿಕಲ್, ಕೆಮಿಕಲ್, ಭೌತ ಜೈವ ರಾಸಾಯನಿಕ ಅಂತ ಹೇಳಿದ್ರೆ ಫಿಸಿಕಲ್, ಜೈವ, ಬಯೋಲಾಜಿಕಲ್, ಕೆಮಿಕಲ್ ಈ ಎಲ್ಲಾ ತರದ ಚೇಂಜಸ್ ನ ಒಳಗೊಂಡಿರುತ್ತೆ ಇದು. ಪರಿವರ್ತನೆಗಳಿಗೆ ಒಳಗಾಗಿ ರೂಪುಗೊಂಡ ಇಂಗಾಲದ ಪದರ ಇದು ಪ್ರಮುಖ ಖನಿಜಜನ್ಯ ಇಂಧನಗಳಲ್ಲಿ ಒಂದಾಗಿದೆ. ಉಷ್ಣಶಕ್ತಿಗೆ ಮುಖ್ಯ ಮೂಲವಾಗಿದೆ ಮತ್ತು ಕೈಗಾರಿಕೆಗಳಲ್ಲಿ, ಫ್ಯಾಕ್ಟರಿಗಳಲ್ಲಿ ಕಚ್ಚಾ ವಸ್ತು, ಕಚ್ಚಾ ವಸ್ತು ಅಂದ್ರೆ ರಾ ಮೆಟೀರಿಯಲ್ ಹಾಗೂ ಶಕ್ತಿಯ ಉತ್ಪಾದ ಉತ್ಪನ್ನದ ಪ್ರಧಾನ ಮೂಲವಾಗಿದೆ. So this is the main raw material and primary production unit. ಇದನ್ನ ನಾವು ಬಳಸುವಂತಹದ್ದು ಕೈಗಾರಿಕಾ ಪ್ರದೇಶಗಳಲ್ಲಿ. ನೋಡಿ, ಇಲ್ಲಿ ನೀವು ಪಿಕ್ಚರ್ ಅಲ್ಲಿ ಕಾಣಬಹುದು, ಕಲ್ಲಿದ್ದಲಿನ ಗಣಿಯನ್ನ ಮಾಡ್ತಾ ಇರೋಂಥದ್ನ ನೀವು ನೋಡಬಹುದು. ಅಂಡ್ ಈ ಪಿಕ್ಚರ್ ಅಲ್ಲಿ ನೀವು ನೋಡಬಹುದು, ನಾನು ಆಗ್ಲೇ ತೋರಿಸ್ದಂಗೆ ಇಳಿಜಾರಿನ ಪ್ರದೇಶದಲ್ಲಿ ಕಾಡಿದ್ದಾಗ ಪ್ರವಾಹ ಅಥವಾ ನ್ಯಾಚುರಲ್ ಅಕರೆನ್ಸ್ ಡಿಸಾಸ್ಟರ್ ಅಂತ ಕರಿತೀವಿ. ಇಂತಹ ನೈಸರ್ಗಿಕ ಪ್ರಕ್ರಿಯೆಯಿಂದ ಏನಾಗುತ್ತೆ, ಈ ಕಾಡು ಸಂಪೂರ್ಣವಾಗಿ ಭೂಮಿಯ ಕೆಳಗಡೆ ಹೂತ್ ಹೋಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಸಮಯ ಕಳೆದಂತೆಲ್ಲ ಪ್ರೆಷರ್ ಒತ್ತಡ ಹೆಚ್ಚಾದಂತೆಲ್ಲ, ಶಾಖ ಹೆಚ್ಚಾದಂತೆಲ್ಲ ಈ ಕೊಳೆತು ಹೋದಂತಹ ಸಸ್ಯವರ್ಗ ಏನಾಗುತ್ತೆ, ಪೀಟ್ ಅಂತ ಕರ್ಸ್ಕೊಳುತ್ತೆ. ಅಲ್ಲಿಂದ ಲಿಗ್ನೈಟ್ ಆಗುತ್ತೆ, ಆದ್ರಿಂದ ಕೊನೆಯದಾಗಿ ಕೋಲ್ ಆಗುತ್ತೆ. ಸತ್ತ ಸಸ್ಯ ವರ್ಗದಿಂದ ಉಂಟಾಗುವಂತಹ ಈ ಪ್ರಕ್ರಿಯೆಗೆ ಈ ಕೋಲ್ ಅಥವಾ ಕಲ್ಲಿದ್ದಲನ್ನ ನಾವು ಪಳೆಯುಳಿಕೆಯ ಇಂಧನ ಏನಂತ ಕರಿತೀವಿ, ಪಳೆಯುಳಿಕೆಯ ಇಂಧನ ಅರ್ಥಾತ್ ಫಾಸಿಲ್ ಫ್ಯೂಲ್ ಅಂತ ಕರಿತೀವಿ. ಸಸ್ಯಗಳು ಕೊಳೆತು ಭೂಮಿಯಲ್ಲಿ ಸಾವಿರಾರು ವರ್ಷಗಳ ಕಾಲ ಹೂತು ಹೋದಾಗ ಕಲ್ಲಿದ್ದಲು ಉಂಟಾಗುತ್ತೆ. ಇದರಿಂದ ಒತ್ತಡ ಮತ್ತು ಉಷ್ಣತೆಯಿಂದಾಗಿ ಜೈವ ರಾಸಾಯನಿಕ ಬದಲಾವಣೆಗಳಾಗಿ ಕಲ್ಲಿದ್ದಲು ರೂಪುಗೊಳ್ಳುತ್ತೆ. ಏನೇನಿರುತ್ತೆ ಇಲ್ಲಿ ಇಂಪಾರ್ಟೆಂಟ್ ಆಗಿ? ಒತ್ತಡ, ಪ್ರೆಷರ್ ಮತ್ತು ಉಷ್ಣತೆ. ಉಷ್ಣತೆ ಅಂತ ಹೇಳಿದ್ರೆ ಉಷ್ಣತೆ ಅಂತ ಹೇಳಿದ್ರೆ ಇನ್ಕ್ರೀಸ್ ಇನ್ the temperature. ಇದರಿಂದ ಬಯಲಾಜಿಕಲ್, ಕೆಮಿಕಲ್, ಫಿಸಿಕಲ್ ಚೇಂಜ್ ಇಂದ ಕಲ್ಲಿದ್ದಲು ರೂಪುಗೊಳ್ಳುತ್ತೆ. ನೋಡಿ, ಪುಡಿಯಾಗಿರುವಂತಹ ಕಲ್ಲಿದ್ದಲು, ಪೌಡರ್ ಆಫ್ ಕೋಲ್ ಈ ರೀತಿಯಾಗಿರುತ್ತೆ. ಈ ಕಲ್ಲಿದ್ದಲಿನ ವೇರಿಯಸ್ ಪ್ರಾಡಕ್ಟ್ಸ್ ಗಳಲ್ಲಿ, ಬ್ಯೂಟಿ ಸೋಪ್ಗಳಲ್ಲಿ, ಫೇಸ್ ವಾಶ್ಗಳಲ್ಲಿ, ಸ್ಪಾಂಜ್ಗಳಲ್ಲಿ, ಕ್ರೀಮ್ಗಳಲ್ಲಿ, ಇಂಥದನ್ನೆಲ್ಲ ನಾವು ಉಪಯೋಗಿಸ್ತಾ ನೋಡ್ತಾ ಬರಬಹುದು. ಮುಂದಿನ ಕ್ಲಾಸ್ನಲ್ಲಿ ಮತ್ತಷ್ಟು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದಾಗಿತ್ತು ಚುಟುಕಾದ ವಿಜ್ಞಾನದ ತರಗತಿ. ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.